ಮಾಡಲೆ ನಿನ್ನ
ಶಿವನೇ
ಶುಂಭನ ಗುಡೆ ಪಾದಯ ಆದಿ ಮಂದಿಗೆ ಮಂದಿಗೆ ಕೇಳು ಇವಳು ಬದ್ಧ ಆದರೂ ನೋಡಿಸಿದ ನುಡಿಸಿದ ಎನ್ನುತ್ತ ನೋಡಿದನು ನೋಡಿದನು ಮಾಡಿದನು ನಮನಗಳು
ನಮೋ ನಮಃ ನಮೋ ನಮಃ ನಮೋ ನಮಃ.
ಬೇಡಿದನು
ಕರುಣಾಕವಚ ಮೊದಲಿದ್ದು ಕಾಪಾಡಮ್ಮ.
ಪಿಡಿದು ಕೊಂಡಾಡಿದನು.
ಸರ್ವೇ ಜಗನ್ಮಾತೆ ಜಗಜ್ಜನನಿ ಲೋಕವಂದಿತೆ ಪಾವನ ಸ್ವರೂಪೆ ಸುವರ್ಣ ದ್ವೀಪೆ ಕಲ್ಯಾಣಿ ಪರಮ. ನಮೋ ನಮಃ ನಮೋ ನಮಃ ನಮೋ.
ನೋಡಿದನು ಬೇಡಿದನು ಕೊಂಡಾಡಿದನು. ನೋಡಿದನು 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 ನೋಡಿದ.
ಅಬ್ಬಬ್ಬ, ನಿತ್ತ ನೆಲವೇ ಕುಸಿದ ಅನುಭವ. ತಲೆಯ ಮೇಲೆ ಆಚ್ಛಾದಿತವಾದಂತಹ ಆಕಾಶವೇ ಕಳಚಿ ಬಿದ್ದಂತಹ ನಿರ್ಣಯ, ಅಯೋಮಯವಾದಂತಹ ಸ್ಥಿತಿಯಾಗಿ ಹೋಯಿತಲ್ಲ. ಅಪ್ಪ, ಒಡೆಯನ ಆವೇಶದ ಮುಖ ನನ್ನ ಕಣ್ಣಿಂದ ಈಗಲೂ ಮರೆಯಾಗಲಿಲ್ಲ. ಈ ತನಕ ಇಂತಹ ಒಂದು ಆವೇಶವನ್ನು ನಮ್ಮ ಕಾಣಿಸಿದವಲ್ಲ. ಯುದ್ಧದಲ್ಲಿ ಸೋಲು ಗೆಲುವುಗಳು ಸ್ವಾಭಾವಿಕ. ಒಬ್ಬ ಯೋಧನಾದವ ಗೆಲ್ಲಬೇಕನ್ನುವ ಹಂಬಲವನ್ನು ಹೊಂದಬಹುದು, ಗೆದ್ದೇ ಗೆಲ್ಲುತ್ತೇನೆನ್ನುವ ನಿರ್ಣಯವನ್ನು ತಳೆಯುವುದಕ್ಕಾಗುವುದಿಲ್ಲ. ಆದ್ದರಿಂದಲೇ ರಣಕ್ಷೇತ್ರವನ್ನು ಪ್ರವೇಶಿಸುವಂತಹ ಯಾವನೇ ಒಬ್ಬ ಯೋಧ ಗೆಲುವಿಗಾಗಲಿ ಸೋಲಿಗಾಗಲಿ ಸಾವಿಗಾಗಲಿ ಸಮಾನವಾದ ಸ್ಥಾನವನ್ನು ಕಲ್ಪಿಸಿಯೇ ಸಮರ ಕ್ಷೇತ್ರಕ್ಕೆ ಕಾಲಿಡುತ್ತಾನೆ. ಅದರ ಅರಿವಿಲ್ಲದೆ ಇದ್ದವ ಅಲ್ಲ ಶುಂಭ ದೊರೆ. ಆದರೆ ಇಂದಿನ ದಿನ ಅಡಿಗಡಿಗೆ ಅಡಿಗಡಿಗೆ ಬಂದಂತಹ ಸೋಲನ್ನು ಸಾವನ್ನು ಕಂಡು ಮತ್ತೂ ಹಠ ಹಿಡಿದು ಮುಂದುವರಿಯುತ್ತಾನೆ. ಹೋಗುವುದು ಬೇಡ ಅನ್ನೋ ಹಾಗೆ ಆಡಿದರೆ ಆಡಿದವನ ಕುರಿತಾಗಿದ್ದ ಸಂಬಂಧದ ವ್ಯಾಪ್ತಿಯನ್ನು ಅಲ್ಲಗಳೆದು ಆವೇಶದ ನುಡಿಗಳಿಂದ ನಿಂದಿಸುವುದಕ್ಕೆ ಮುಂದಾಗುತ್ತಾನೆ ಅಂತಾದ್ರೆ ಏನಿದು? ಅರ್ಥ ಆಗಲಿಲ್ಲ ಶುಂಭನ ಅಂತರಂಗ. ಅಪ್ಪಣೆ ಕೈಗೊಂಡೆ. ಹೊರಟು ನಿಂತ ಕಾಲಕ್ಕೆ ಕೋಟಿ ಕೋಟಿ ಸಂಖ್ಯೆಯ ರಾಕ್ಷಸ ವೀರರನ್ನು ಅನುಸರಿಸಿಕೊಂಡು ಬಂದು ಕದಂಬವನದ ಸೀಮೆಯನ್ನು ಸೇರಿದ್ದು ಗೊತ್ತಿದೆ. ಮುಂದೇನು ಇದನ್ನು ನಿರ್ಣಯಿಸುವಲ್ಲಿ ಸಾಮರ್ಥ್ಯ ಸಾಲದೆ ಯೋಚಿಸಬೇಕಾದಂತಹ ಸ್ಥಿತಿಗೆ ನಾನು ಒಳಗಾಗಿ ಹೋದೆ. ಹಾಗಿದ್ರೆ ಏನು? ಒಂದು ಅಯೋಮಯವಾದ ಸ್ಥಿತಿ, ಒಂದು ಕರ್ತವ್ಯ ವಿಮೂಢತೆ. ಯಾಕಿದು ಮೈ ತಳೆಯಿತು? ನಿರ್ದಿಷ್ಟವಾದಂತಹ ಕಾರ್ಯವನ್ನು ಉದ್ದೇಶಿಸಿ ಮುಂದುವರಿಯುವಂತಹ ಪ್ರವೃತ್ತಿಯಿಂದ ಹೊರತಲ್ಲ ದನುಜ ಸಂತತಿಯವರು. ಹಾಗಿದ್ದು ಇಂದಿನ ದಿನ ಯಾಕೆ ಹಾಗಾಗ್ತದೆ? ಹಾಗಿದ್ರೆ ನಮ್ಮ ಯೋಚನೆ, ನಮ್ಮ ಯೋಜನೆ ಇದೆರಡನ್ನು ಮೀರಿದ ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ತದೆ ಅನ್ನುವುದು ಸ್ಪಷ್ಟ. ಹೌದಲ್ಲ? ನಿಧಾನವಾಗಿ ಯೋಚಿಸಿದರೆ ಅರಿವಿಗೆ ಬಂತು. ಈ ಬೆಳಕು ಹೊಸ ಬೆಳಕು, ಮೊನ್ನೆ ಇರಲಿಲ್ಲ, ಅದಕ್ಕಿಂತ ಆಚೆಗೆ ಇರಲಿಲ್ಲ, ಇಂದು ಮಾತ್ರ ಇದೆ ಅಂತಾದ್ರೆ ಅರ್ಥ ಏನು? ಲೋಕ ಓ ಬೆಳಕಿನ ಮೂಲ ಇಲ್ಲಿಯೇ ಇದೆ. ಕೋಟಿ ದಿವಾಕರರ ತೇಜಸ್ಸನ್ನು ಪ್ರಕಟಿಸಿ ಕಾಂಚನದ ಉಯ್ಯಾಲೆಯಲ್ಲಿ ಲೀಲೆಯಿಂದ ತೂಗುತ್ತಿರುವಂತಹ ಲೋಕೈಕ ಸುಂದರಿ. ಲೋಕೈಕ ಸುಂದರಿ ಅಲ್ಲ, ತಪ್ಪಾಗಿ ಹೋಯಿತು ಪ್ರಯೋಗ. ಲೋಕಾತೀತಳು, ಲೋಕಾತೀತವಾದ ಸೌಂದರ್ಯ ಇದು. ಈ ಲೋಕದಲ್ಲಿ ಕಾಣಬಹುದಾದ ಸೌಂದರ್ಯ ಅಲ್ಲ ಅಂತ ಅರ್ಥ. ಲೋಕವನ್ನು ಮೀರಿದ ಮೇಲೆ ಕಾಣಬಹುದಾದ ಸೌಂದರ್ಯ ಎಲ್ಲಿ ಕೇಳಿದರೆ ಆ ಪರಾಶಕ್ತಿಯದ್ದು ಮಾತ್ರ. ಮತ್ತೆಲ್ಲ ಲೋಕದೊಳಗೆ ಕಾಣಬಹುದಾದ ಸೌಂದರ್ಯವೇ. ಬ್ರಹ್ಮನನ್ನು ಕಂಡಿದ್ದೇವೆ, ಈಶ್ವರನನ್ನು ಪೂಜಿಸ್ತೇವೆ. ತ್ರಿಮೂರ್ತಿಗಳು ಈ ಲೋಕದ ಒಳಗೇ ಬರುವವರು. ಲೋಕಾತೀತವಾದಂತಹ ಶಕ್ತಿ ಒಂದೇ ಇರುವುದು, ಅದೇ ಜಗದಾದಿ ಸ್ವರೂಪ. ಅದೇ ಇಂದಿನ ದಿನ ಕದಂಬವನದಲ್ಲಿ ಬಂದು ನೆಲೆನಿಂತಿದೆ ಅನ್ನುವುದು ಸ್ಪಷ್ಟ. ಲೋಕಜನನಿಯನ್ನು ಕಾಣುವಂತಹ ಸೌಭಾಗ್ಯ ಬಂತಲ್ಲ ಅಂತ ಸಂತೋಷಿಸೋಣವೋ, ಅಥವಾ ಲೋಕಜನನಿಯನ್ನು ವಿರೋಧಿಸಿ ಅವಳಿಂದ ಸಾವನ್ನು ಹೊಂದಬೇಕಾದಂತಹ ದಿನ ಬಂತು ಅನ್ನುವುದಕ್ಕಾಗಿ ಸಂತಾಪವನ್ನು ಹೊಂದೋಣವೋ? ಅರ್ಥವಾಗುವುದಿಲ್ಲ.